ನಮಸ್ಕಾರ ರೀ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವಂತೂ ಇಲ್ಲಿ ಸೂಪರ್ ಆಗಿದ್ದೀವಿ. ಏನಪ್ಪ ಅಣ್ಣ ಭಾಳ ದಿವಸದಿಂದ ವಿಡಿಯೋ ಮಾಡಿರಲ್ಲ, ಅಚಾನಕ್ ವಿಡಿಯೋ ಮಾಡಾಕತ್ತೀನಿ ಅಂತೇಳಿ ನೀವು ಅನ್ಕೊಂತಿರ್ಬೋದ. ಏನಿಲ್ಲ, ಹಂಗೆ ಕಾರಣಾಂತರದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗೇನೋ ಸ್ವಲ್ಪ ವಿಡಿಯೋ ಮಾಡಬೇಕು ಅಂತೇಳಿ ಮತ್ತೆ ಪ್ರಯತ್ನ ಮಾಡಾಕತ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ ಹಿಂಗೆ ಇರಲಿ. ಈಗೂ ಭಾಳ ಸಪೋರ್ಟ್ ಕೊಟ್ಟಿದ್ದೀರಿ, ಇನ್ಸ್ಟಾಗ್ರಾಮ್ದಾಗಾಯಿತು, ಯೂಟ್ಯೂಬ್ದಾಗಾಯಿತು. ಇನ್ನು ಮುಂದಾದರೂ ನೀವು ಸಪೋರ್ಟ್ ಕೊಡ್ತೀರೋ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಕಿಶನ್ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀವಿ. ಬಾಕಿ ನೀವೆಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂತೀವಿ. ನಾವಂತೂ ಇಲ್ಲಿ ಸೂಪರ್ ಆಗಿದ್ದೀವಿ. ಮೇನ್ ಹೇಳೋದ ಮರ್ತೇನೆ, welcome back to Arjusharu YouTube channel. Okay, ಈಗ ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ಮೇಡಮ್ ಅವ್ರ ತಲೆ ಮೆಹಂದಿ ಹಚ್ಕೊಂಡು ಕೇಶಂದ್ರೆ ಬಿಲ್ಕುಲ್ ರೆಡಿ ಆಗ್ಲಾಕತ್ತಾರ. ಎದಕ್ಕೆ ರೆಡಿ ಆಗ್ಲತ್ತಾರ ಏನಂತ ನನಗನ್ಕೆ ಗೊತ್ತಿಲ್ಲ. ಬಟ್ ಮೆಹಂದಿ ಕಲ್ಸಾಕತ್ತಿದ್ರು. ಯಾಕೆ ಕಲ್ಸಾಕತ್ತೈತಾನೆ, ತಲೆಗೆ ಹಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ತಲೆ ತಂಪಾಗತಿ ಹಚ್ಕೋಬೇಕಂತೇಳಿ ಹಚ್ಕೋತನಂದ್ರೆ. ಹೌದಾ, ಏನು ಉದ್ದೇಶ ಇದ್ರದ್ದು ಅಂತೇಳಿ ಕೇಳೋಣ ಬರ್ರಿ. ಗಾ ಇಲ್ಲಿ ಕೂತಾಳ್ರಿ ಹಿಂಗೆ ಮೊಬೈಲ್ ನೋಡ್ಕೋತ, ಬರೇ ರೀಲ್ಸ್ ನೋಡೋದು, ಖಾಲಿ ಪೀಲಿ. ಏನ ತಲೆ ಹಿಂಗೆ ಮಾಡ್ಕೊಂಡು ಕಲರ್ ಮೇಡ್?
ನೀವೇನು ವಿಡಿಯೋ ಚಾಲು ಮಾಡ್ರೇನ?
ಹಾಂ <laughs>
ಹಿಂಗೆ ಅವತಾರದಾಗ ವಿಡಿಯೋ ಮಾಡತ್ತೀರಿ?
ಹಾಂ,
ಅದು ಭಾಳ ದಿನದ ಮ್ಯಾಗ ವಿಡಿಯೋ ಚಾಲು ಮಾಡಿ ಹುಚ್ಚರ್ಗತೆ ಕುಂತೀನಿ ನಾನು.
ನೀನು ದುರ್ಗವನ ಅವತಾರ ತೋರಿಸ್ಬೇಕಲ್ಲ ಅವರಿಗೆ. ಏನೋ ಹಚ್ಕೊಂಡೆ ಮುಖಕ್ಕೆ, ಗ್ರೀನ್ ಗ್ರೀನ್ <laughs> ಗ್ರೀನ್ ಗ್ರೀನ್ ಆಗಿಬಿಟ್ಟು.
ಮಖಕ್ಕ ಎರಡು ಕೈ, ಎರಡು ಕಾಲು, ಎರಡು ಕಾಲು, ಒಂದು ತಲೆ.
ಹಾಂ ಹಾಂ, ದೇವ್ರಿಗೆ ದೇವ್ರು ಎಲ್ಲರಿಗೆ ಎರಡು ಕೈಯ, ಎರಡು ಕಾಲ, ಒಂದ ತಲೆ, ಎರಡ ಕಣ್ಣ, ಒಂದ ಮೂಗ, 32 ಹಲ್ಲ ಕೊಟ್ಟಿರ್ತಾನೆ. ನಿನಗೆ ಎಕ್ಸ್ಟ್ರಾ ಕೊಟ್ಟ ನನ್ ಮತ್ತೆ <laughs> ಎಷ್ಟು ಕೊಟ್ಟಾನ?
ಕಡಿಮೆ ಕೊಟ್ಟಾರ ನಂಗೆ ಹಲ್ಲು. 28 ಅದಾವ ನಂಗೆ.
ಎಣಿಸಿ ಎಣ್ಣಿ ಪಕ್ಕ ಸರ್ಟಿಫಿಕೇಟ?
ಹಾಂ, ಪಕ್ಕ.
<laughs> ಹಾಂ, ಏನನ್ನ ಎದ್ರ ಸಂಬಂಧ ಮೆಹಂದಿ ಹಚ್ಕೊಂಡಿ ನೀನು?
ಅಲ್ಲ ರೀ, ಈಗ ಹಿಂಗೆ ಕುಂತಿ ಭಾಳ ಯಾಕೋ ಸ್ವಲ್ಪ ಹೀಟ್ ಅನ್ಸಾಕತ್ತಿತ್ತು. ಮತ್ತು ಕೂದ್ಲನು ಊರಿಂದ ಬಂದಿನೆಲ್ಲ ಎಲ್ಲ ನೀರು ಗೀರು ಚೇಂಜ್ ಆಗಿ ಕೂದ್ಲು ಉದ್ರಾಕತ್ತಿದ್ದು.
ಫಸ್ಟ್ ಆ ರೀಲ್ಸ್ ಏನಾಯ್ತಿತ್ತು ಅದನ್ನು ಬಂದ್ ಮಾಡೋದನ್ನು.
ಹೌದಲ್ಲ,
ಹ್ಞೂ ಹೇಳ.
ಕೂದ್ಲ ಉದ್ರಾಕತ್ತಿದ್ವಾ, ಅದ್ರ ಸಂಬಂಧ ಒಂದು ವಾರದಾಗ ಇಟ್ಟು ಬಂದವು.
ಹಾಂ
ಮತ್ತು ಸ್ವಲ್ಪ ಹಚ್ಚಿದ್ರೆ ಕಡಿಮೆ ಅನ್ಸುತ್ತೆ ನನಗೆ.
ಹಾಂ
ಬೇರೆದವ್ರು ಏನು ಯೂಸ್ ಮಾಡ್ತಾರೆ ನನಗೆ ಗೊತ್ತಿಲ್ಲ.
ಹ್ಞೂ
ನಾನು ಕೊಬ್ಬರಿ ಎಣ್ಣೆ ಬಿಟ್ರೆ ಯಾವಾಗಾರ 2 ತಿಂಗಳಿಗೆ 3 ತಿಂಗಳಿಗೆ ಮೆಹಂದಿ ಹಚ್ತೀನಿ.
ಹಾಂ,
ಅದ್ರ ಸಂಬಂಧ ಹಚ್ಚಿದೆ, ಉಳ್ದಿತ್ತು ಕೈಗೆಲ್ಲ ಸವರ್ಕೊಂಡು ಕುಂತೀನಿ ಅಷ್ಟೇ.
ಕುಂತಿ ಬಾಕಿ ಅದು ಅಂದ್ರೆ ಮೇನ ಹೀಟ್ ಕೂಲ್ ಆಗೋ ಸಂಬಂಧ ಅಂತೇಳಿ. ಇದಕ್ಕೂ ಕೂದಲದು ಕೆಂಪಾಗೋದಿಲ್ಲ
ಹಾಕವು ಮೆಹಂದಿ ಹಚ್ಕೊಂಡ್ರೆ ಕೆಂಪಾಗಲ್ಲ.
ಮತ್ತು ಚೈನೀಸ್ ಆಗ್ಬೇಕಂತ ಏನು?
ಅಮೇರಿಕನ್ಸ್ ಹಿಂಗೆ ಮಾಡ್ಕೊತ ಹೊರಡೋದು, ಹಿಂಗೆ
ಅಮೇರಿಕನ್ಸ್ ಹೆಂಗೆ ಕೂದಲು ಭಾಳದ ಕರೆ ಏನು ಮಾಡೋದು? ಪ್ಯಾಷನ್ ಮಾಡ್ದಾಗ ಗೊತ್ತಿಲ್ಲ ನಿನಗೆ. ಹಾಂ, ಯಾವ ಪ್ಯಾಷನ್ನು ಪರ್ಮನೆಂಟ್ ಅಲ್ಲಿ ತಗೋ.
ಫ್ಯಾಷನ್ ಮಾಡಬಾರ್ದು, ಯಾವುದು ಫ್ಯಾಷನ್ ಮಾಡಬಾರ್ದು,
ಯಾಕೆ
ಆರೋಗ್ಯಕ್ಕೆ ಹಾನಿಕರ.
ಪ್ಯಾಷನ್ ಮಾಡೋದು ಆರೋಗ್ಯಕ್ಕೆ ಹಾನಿಕರ?
ಆರೋಗ್ಯಕ್ಕೆ ಹಾನಿಕರ. ಯಾಕಂದ್ರೆ ಪ್ಯಾಷನ್ ಮಾಡ್ಬೇಕಂದ್ರೆ 101 ಲಿಕ್ವಿಡ್ ಬಳಸಿ ಅದನ್ನ ಇದನ್ನ ಹಾಕಿ ತಲೆ ಗಿಲಿ ತೊಳೆದು ಏನೇನ ಕಟ್ ಮಾಡಿ ಕಳಿಸ್ತಾರ. ಮಖಕ್ಕೂ 108 ಹಚ್ಚಿ ಎಲ್ಲ ಇದನ್ನ ಮಾಡ್ತಾರೆ. ಅದಕ್ಕಿಂತ ಬೆಟ್ರ್ ನ್ಯಾಚುರಲ್ ಆಗಿರ್.
ಓ, ನೀ ನ್ಯಾಚುರಲ್ ಸ್ಕಿನಾ?
ಹೌದು.
ಮತ್ತು ವಿಡಿಯೋ
ನಮಸ್ಕಾರ ರೀ ಎಲ್ಲರಿಗೂ.
ಯಾಕಪ್ಪ ಅಂದ್ರೆ ಭಾಳ ದಿನ ಆಗೈತಿ ನಾವು ವಿಡಿಯೋ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಹೇಳಿ ಅಂದ್ರೆ ರೀಸನ್ ಏನಿಲ್ಲ.
ಅರ್ಧ ಮಾತಾಡ್ತಾಳು, ಅರ್ಧ ಕಣ್ಣು ಮುಚ್ತಾಳು. ಹ್ಞೂ ಹೇಳು.
ರೀಸನ್ ಏನಿಲ್ಲ, ಭಾಳ ದಿನ ಯಾಕೋ ಹಂಗೆ ಸ್ವಲ್ಪ ಬಿಡ್ಬೇಕನ್ನಿಸ್ತು, ಬಿಟ್ವಿ. ಮತ್ತು ಹಂಗೆ ಸ್ವಲ್ಪ ಸೂಟಿಗೆ ಹೋದ್ವಿ, ತಮ್ಮನ ಮದ್ವೆ ಮಾಡಿದ್ವಿ. ಮದ್ವೆ ಮಾಡಿ ಆ ಕಡೆ ಈ ಕಡೆ ಸುತ್ತಾಡಿ ಎಂಜಾಯ್ಮೆಂಟ್ ಮಾಡಿ ವಾಪಸ್ ಇಲ್ಲಿಗೆ ಬಂದು ಇಲ್ಲಿ ಸೆಟ್ ಆಗೋ ಮಟ್ಟ ವಿಡಿಯೋ ಮಾಡಲಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಮಾಡ್ಬೇಕು ಅನ್ನಿಸ್ತು, ಹಾಗಾಗಿ ವಿಡಿಯೋ ಚಾಲು ಮಾಡೀವಿ ಇವತ್ತಿಂದ. ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡೀರಿ, ಈಗೂ ಸಪೋರ್ಟ್ ಮಾಡಿರಿ, ಇನ್ನು ಮುಂದನೂ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡ್ತೀರಿ ಅನ್ನೋ ಒಂದು ಭರವಸೆ ಮ್ಯಾಗ ನಾ ಏನು ಮಾಡೇವಿ, ನಾವು ವಿಡಿಯೋನ ಮತ್ತೆ ಚಾಲೂ ಮಾಡೇವಿ.
ಅವರು ಸಪೋರ್ಟ್ ಮಾಡ್ಯಾರಂತನ ಇನ್ಸ್ಟಾದಾಗ 2,32,000 ಜನ ಸಬ್ಸ್ಕ್ರೈಬ್. ಸರ್ ಯೂಟ್ಯೂಬ್ದಾಗ ನಾನು ನೋಡೇ ಇಲ್ಲ, ಸಾರಿ ಹೇಳ್ಬೇಕು.
ಫಾಲೋವರ್ಸ್
ದಯವಿಟ್ಟು ಯೂಟ್ಯೂಬ್ ನಮ್ಮ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರಿಗೆ ಕ್ಷಮೆ ಕೇಳ್ತೀವಿ. ನಾವು ಯೂಟ್ಯೂಬ್ದಾಗ ನೋಡೋಕೆ ಹೋಗಿಲ್ಲ ನಾವು, ಹೌದಾ?
ಯೂಸ್ ಮಾಡೇ ಇಲ್ಲ ಜಾಸ್ತಿ.
ಅದು ಏನಪ್ಪ ಯಾಕಂತ ಕೇಳ್ರೆ, ಇವ್ರ ತಮ್ಮನ ಮದುವೆ ಬಿಜಿ ಆಗಿಬಿಟ್ವಿ ಸ್ವಲ್ಪ, ಹಂಗೆ ನಮ್ಮದು ವರ್ಕ್ ಸ್ವಲ್ಪ ಹಾರ್ಡಿತ್ತು. ಈಗೇನೋ ಒಂದು ಸ್ವಲ್ಪ ಓಕೆ ಇರೋದ್ರಾಗ ಒಂದು ಸ್ವಲ್ಪ ಹಾಂ ಹೌದಪ್ಪ ಅನ್ನೋ ಟೈಮ್ದಾಗ ಸ್ವಲ್ಪ ಟೈಮ್ ಸಿಗತೈತಿ. ಅದಕ್ಕೆ ವಿಡಿಯೋ ಮಾಡೋಣ ಏನಂತ ಮೊನ್ನೆ ಇಬ್ಬರು ಕೂಡ ಅಂದ್ಕೊಂಡಿವಿ ಒಂದು ನಾಲ್ಕು, ಹೌದಾ?
ಅಂದ್ ಒಂದು ವಾರ ಆತ್ ಮತ್ತೆ.
ಈಗೂ ಮಾಡೋ ಉದ್ದೇಶ ಇರಲಿಲ್ಲ, ಅಚಾನಕ್ಕಾಗಿ ಮಾಡ್ಬೇಕನ್ನಿಸ್ತು, ಅದಕ್ಕೆ ಮಾಡಾಕತ್ತೀವಿ. I hope ನೀವು ನಮ್ಮ ವಿಡಿಯೋ ಇಷ್ಟ ಆಗತ್ತೆ ಅಂತೇಳಿ ಅನ್ಕೊಂತೀವಿ, ಹೌದಾ?
ಹಾಂ,
ನಿಮ್ಗೆ ಇಷ್ಟಕ್ಕೆ ವಿರುದ್ಧವಾಗಿ ನಾವು ಯಾವುದೇ ರೀತಿ ವಿಡಿಯೋ ಮಾಡೋಕೆ ಹೋಗೋದಿಲ್ಲ. ಆಲ್ಮೋಸ್ಟ್ ನೀವೆಲ್ಲರೂ ಸಂತೋಷವಾಗಿರ್ಬೇಕು. ನೀವು ಸಂತೋಷವಾಗಿರ್ಬೇಕಂತೇಳಿನ ನಾವು ಏನಪ್ಪ ಮನೋರಂಜನೆಗೋಸ್ಕರ ಏನಾದರೂ ಒಂದು ಹೊಸ ಹೊಸ ವಿಡಿಯೋ ಮಾಡ್ತಿರ್ತೀವಿ.
ಹಂಗೂ ಏನಾರ ವಿಡಿಯೋದಾಗ
ಈಕಿನ ಗೊಂಬೆ ಇಲ್ಲೇ ಸೆಟ್ ಮಾಡಿ ನೋಡ್ರಿ, ಹೌದಾ?
ಅವೆಲ್ಲ ಹೋಮ್ ಟೂರ್ ಮಾಡೋನು ಭಾಳ ದಿನ ಆಗೈತಿ.
ಹ್ಞೂ
ಎಲ್ಲರೂ ಹೋಮ್ ಟೂರ್ ಮಾಡಕ್ಕ ಅಂತ ಅವಾಗಿಂದನ ಕೇಳಾಕತ್ತಿದ್ರಿ.
ಹ್ಞೂ
ಆ ಮನೆಯಿಂದ ಚೇಂಜ್ ಆಗಿ ಇನ್ನೊಂದು ಮನೆ ಹಿಡ್ದಿವಿ, ಇನ್ನೊಂದು ಮನೆಗೆ ಬಂದು ಸೆಟ್ ಆದ್ವಿ, ಇಲ್ಲೊಂದು ತಿಂಗಳದು ನಿಂತ್ವಿ. ಹೋಮ್ ಶಾ ಅದು ದನ ಏನದು.
ಛೇ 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 ಛೇ. ಹಾಂ,
ಇಲ್ಲಿ ಬಂದು ಪೂಜೆ ಗೀಜೆ ಹಾಕ್ಸಿದ್ವಿ, ಎಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರೆ ಅಷ್ಟು ಟೈಮು ಪೇಷನ್ಸ್ ನಮ್ಮಂತೆ ಇದ್ದಿದ್ದಿಲ್ಲ.
ಇವು ನಮ್ಮ ಪೂಜೆ ಮಾಡಿಸಿದ ವಿಡಿಯೋ ನೋಡ್ತೀನಂದ್ರೆ ಒಂದೂವರೆ ತಾಸು ಆಗೈತಿ, ಒಂದು ಪಿಕ್ಚರ್ ಹೊಡೆದಂಗೆ ಆಕೈತಿ, ಹೆವಿ ಬೋರ್ ಹೊಡಿತೈತಿ, ಮುತ್ತೆ ಒದ್ರಿದ್ದ ಒದ್ರೇಣ ಮಂತ್ರ, ಹೌದಾ?
ನೀವೇ ಅಚಾನಕ ಅಷ್ಟು ಮಿಕ್ಕಿ ನಿಮಗೆ ನೋಡ್ಬೇಕು ಅನ್ನೋ ಇಂಟ್ರೆಸ್ಟ್ ಏನಾರ ಇದ್ರೆ ಕಮೆಂಟ್ ಮಾಡಿರಿ. ಅದ್ರಾಗಿನ ಸ್ವಲ್ಪ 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 ಕ್ಲಿಪ್ ಕಟ್ ಮಾಡಿ ಥೂ ಇದ್ರ ಮಾರ್ಯಾಗ್ರ
ಮಾರ್ಯಾಗರ ಮತ್ತೆ ಹಾಕಲಿ.
ಹಾಕ್ತೀವಂತ. ಅದು ಅಲ್ದ ಮತ್ತು ಏನು ಡಾಮರ್ ಅಂತಾರ ಬಾಯ ಮನ್
ಏನದು ಏನದು? ಹಾಂ ನೋಡ್ರಿ, ನ್ಯಾಚುರಲ್ ಮಾತು ಬರಾಕತ್ತಿ ನೋಡ್ರಿ. ವಿಡಿಯೋ ಅಂದ ಕೂಡಲೇ ಹಂಗ್ರಿ ಹಿಂಗ್ರಿ ಮಾತಾಡಾಕಿ ನ್ಯಾಚುರಲ್ ಮಾತು ಕೇಳ್ಬೇಕ್ರಿ ನೀವು.
ಹೆಂಗ್ರಿ ಹಿಂಗ್ರಿ ಅಲ್ಲಿ ನ್ಯಾಚುರಲ್ ಬಯು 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 ಅಲ್ಲ.
ಹಾಂ,
ಅದಲ್ದ ಮತ್ತು ಇನ್ನೊಂದು ಭಾಳ ಆಸೆ ಇತ್ತು, ನಮ್ಮ ತಮ್ಮನ ಮದ್ವೆಯಾಗ ಲಾಗ್ಸ್ ಮಾಡಿ ಹಾಕ್ಬೇಕು, ನಾ ನಮ್ಮ ತಮ್ಮನ ಮದ್ವೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕಂತ. ಏನು ಮಾಡಿದ್ರಿ ಕತೆ ರಾಮಾಯಣ ಮಹಾಭಾರತ ಎರಡು ಅದು, ಯಾಕಂದ್ರೆ ನಮ್ಗೆ ಪುರ್ಸತಿ ಸಿಗಲಿಲ್ಲ, ಮೊಬೈಲ್ ಎಲ್ಲದಾವಂತನೂ ಗೊತ್ತಿದ್ದಿಲ್ಲ. ಅಷ್ಟು ಕೆಲಸ ಎಲ್ಲ ಲೋಡು ನಮ್ಮಿಬ್ಬರ ಮ್ಯಾಗನ ಜಾಸ್ತಿ, ಎಲ್ಲರೂ ಶೇರ್ ಮಾಡ್ಬೇಕಂದ್ರೆ ಸ್ವಲ್ಪ ಓವರ್ಲೋಡ್ ಆಗ್ಬಿಡ್ತು.
ಇಲ್ಲ ಎಲ್ಲರೂ ಭಾಳ ಸಪೋರ್ಟ್ ಮಾಡಿದ್ರು.
ಸಪೋರ್ಟ್ ಮಾಡಿದ್ರು, ಬಟ್ ಹೆವಿ ಫ್ರೆಷರ್ ಆಗ್ಬಿಡ್ತು. ಯಾಕಂದ್ರೆ ಕಡಿಮೆ ದಿನದೊಳಗೆ ಎಲ್ಲ ರೆಡಿ ಮಾಡ್ಬೇಕಂದ್ರ
ಅದಕ್ಕೆ ಹೇಳಿದಾರ ಹಿರಿಯರ, ಮದುವೆ ಮಾಡಿ ನೋಡು, ಕಟ್ಟಿ ನೋಡು ಅಂತೇಳಿ.
ಮನೆ ಕಟ್ಟಿ ನೋಡು.
ಎರಡು ಮಾಡ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ.
ಅದು ಈಗ ಅರ್ಥ ಆಯ್ತು.
ಮನೆಯೊಳಗೆ ಏನಪ್ಪ ಜವಾಬ್ದಾರಿ ಅಂತೇಳಿ ತೊಗೊಂಡವ್ರಿಗೆ ಗೊತ್ತು ಅದ್ರ ವ್ಯಾಲ್ಯೂ ಏನಂತೇಳಿ.
ಹಾಂ,
ಸೊ ಸದ್ಯಕ್ಕೆ ಒಂದು ಮದುವೆ ಮುಗಿಸಿದೀವಿ.
ಇನ್ನು ಮನೆ ಒಂದು ಕಟ್ ನೋಡ್ಬೇಕಾಗೈತಿ.
ಅದ್ರ ಮನೆ ಒಂದು ಕಟ್ತೀವಿ, ಕಟ್ಟಕ್ಕೆ ಇನ್ನೂ ಟೈಮ್ ಐತಿ.
ಹಾಂ,
ಕಟ್ಟಿದ ಮೇಲೆ ನಮ್ಮ ಸ್ವಂತ ಮನೆ ಹೆಂಗೈತೆ ತೋರಿಸ್ತೀವಿ.
ಅವಾಗ ಅದ್ರ ಅನುಭವ ಹೇಳ್ಕೊತೀವಿ. ಈಗಂತೂ ಮದ್ವೆ ಹೇಳ್ಕೊಳಕತ್ತೀವಿ. ಮದ್ವೆ ಅಂತೂ ಹೆಂಗ ಇರಲಿ ಚಲೋ ಆಯ್ತು. ಸದ್ಯಕ್ಕೆ ಅವರು ಚಲೋ ಅದಾರ, ನಾವು ಬಂದು ನಾವು ಇಲ್ಲಿ ಸೆಟ್ ಆಗೀವಿ. ಅದಕ್ಕಂತ ಹೇಳಿ ವಾಪಸ್ ವಿಡಿಯೋ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ವಿಡಿಯೋ ಮಾಡತ್ತೀವಿ.
ಮತ್ತು ಅಕ್ಕ ಮತ್ತೆ ರೀಸನ್ ಏನು ರೀ ಅಕ್ಕ, ಎದಕ್ಕೆ ಮಾಡಿಲ್ಲ ಅಂತೇಳಿ ಮತ್ತೆ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡ್ರಿ.
ರೀಸನ್ ಏನಿಲ್ಲ ಇಷ್ಟ.
ರೀಸನ್ ಇಷ್ಟ, ಅವ್ರ ತಮ್ಮನ ಮದುವೆ ಬಿಜಿ ಇದ್ವಿ, ನನ್ನ ಕೆಲಸನ ಬಿಜಿ ಇದ್ನಿ, ವಿಡಿಯೋ ಮಾಡೋಕೆ ಟೈಮ್ ಸಿಕ್ಕಿರಲಿಲ್ಲ ಅಷ್ಟ.
ಫಸ್ಟ್ ರೀಸನ್ ಏನಂದ್ರೆ ಮನೆ ಶಿಫ್ಟ್ ಮಾಡಿದ್ವಿ. ಅಲ್ಲಿ ಮನೆ ಸಾಂದಾಕಿತ್ತು, ಅತ್ತೆಯರು ನಾವು ಅಷ್ಟ್ರು ಇದ್ವಿ, ಅಡ್ಜಸ್ಟ್ ಆಗಲಿಲ್ಲ. ಅಲ್ಲಿಂದ ಮನೆ ಶಿಫ್ಟ್ ಮಾಡಕನ ಒಂದು ವಾರ 15 ದಿವಸ ಹೋಯ್ತು. ಅಲ್ಲಿಂದ ಶಿಫ್ಟ್ ಆಗಿ ಪೂಜೆ ಗೀಜೆ ಹಾಕಿಸಿ ನಾವು ಸೆಟ್ ಆಗೋಡ್ದ ಮದ್ವೆ ಡೇಟ್ ಫಿಕ್ಸ್ ಮಾಡಿದ್ರು. ಹಂಗೆ ಇಲ್ಲಿಂದ ಅಲ್ಲಿಗೆ ಹೋಗಿ ಆ ಕಡೆ ನಾನು ಫಸ್ಟ್ ಹೋದೆ, ಸಾಹೇಬ್ರು ಲೇಟಾಗಿ ಬಂದರು, ಮುಗೀತ. ಅವ್ರೊಂದು ತೀರಾ ನಾನೊಂದು ತೀರಾ, ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ.
ನಾನೊಂದು ತೀರ ನೀನೊಂದು ತೀರ, ಇಬ್ಬರ ನಡುವೆ 5 ಕಿಲೋಮೀಟ್ರ.
ಹಾಂ ಅಂತಾರ. ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟ. ಅದು ಬಿಟ್ಟರೆ ಏನು ರೀಸನ್ ಏನಿಲ್ಲ, ಅಂತ ದೊಡ್ಡ ರೀಸನ್ ಅಂತೂ ಇಲ್ಲ. ಮದ್ವೆ ಮಾಡೋದೊಂದು ರೀಸನ್, ಮನೆ ಶಿಫ್ಟ್ ಇಲ್ಲ.
ಗಾಡಿಗೆ ಹಚ್ಚಿನಿ.
ಯವ್ವ ಏನು ಅಂದಿಸ್ತಿ?
ಹೌದು, ಮನೆ ಮಾಲಕ ಕಟ್ಟಿ ಬಿಡ್ದಾನಂತನ.
ಇಲ್ಲ ಒಣಗೆ
ಅದೇನಂತಾರಲ್ಲ, ಏನಾಯ್ತದ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಅಂದಂಗ ಮನೆ ಮಾಲಕ್ ನಾನು ಕಟ್ಟಿ ಬಡ್ದಾನಂತ.
ಮನೆ ಮಲ ಕಟ್ಬಿಡ್ತಾರ ಇಲ್ಲ, ಹತ್ತಲ್ಲ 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 ಏನು ಹತ್ತಲ್ಲ.
ನೀ ಎಲ್ಲಾರ ಎಲ್ಲಾರ ಹಚ್ಚಕ್ ಹೋಗ್ಬೇಡ. ಓಕೆ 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 ರೀ. ಮತ್ತು ನಿಮ್ಗೆ ಈಗ ಇವತ್ತಿನ ಪೂರ್ತಕ್ಕೆ ಇಷ್ಟು ವಿಡಿಯೋ ಸಾಕತ್ ಅನ್ಕೊಂತೀನಿ. ವಿಡಿಯೋ ಯಾಕೆ ಮಾಡಿಲ್ಲಪ್ಪ ಅಂತ ಹೇಳಾಕ, ಹಂಗೆ ಇವ್ರ ಅವತಾರ ತೋರ್ಸಾಕ. ಓಕೆ, ನೆಕ್ಸ್ಟ್ ಈ ಶೇಪ್ ಏನೈತಲ್ಲ ನೋಡ್ಕೊಡ್ರಿ, ಇದೇ ಶೇಪಿನ ಮೇಲಿಂದ ವಿಡಿಯೋ ಹಾಕ್ತಿರ್ತಾಳೆ ಅವಾಗ ಅವಾಗ.
ಯಾವಾಗೋ ನೋಡ್ಯಾರ ಅವ್ರು, ನೀವೇನವ್ರಿಗೆ ಒತ್ತಿ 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 ಹೇಳ್ಬೇಕಾಗಿಲ್ಲ.
ಹಾಂ
ನಾ ಹಿಂಗಾದೀನಿ, ನಾ ಹೆಂಗಿರ್ತೀನಿ ಅಂತ ಎಲ್ಲರಿಗೂ ಗೊತ್ತೈತಿ.
ನೋಡುವ, ಇದು ನೋಡು ಕತ್ತಿ.
ಹಾಂ,
ಹಾಂ, ಒಗಿ ಒಗಿ, ಇನ್ನೊಂದು ಎರಡು ಒಗಿ ಒಗಿ.
ನಿನ್ನೆ ಒಬ್ರು ಇವ್ರು ಯಾರೋ ರಾಯಚೂರ್ದವ್ರು ಒಬ್ರು ಅಮ್ಮ ಫೋನ್ ಮಾಡಿದ್ರು. ಎಷ್ಟು ಖುಷಿ ಆಯ್ತು, ಅಷ್ಟು ಚಂದ ಮಾತಾಡಿದ್ರು. ಅಕ್ಕ ಅಮ್ಮ ನೀ ಭಾಳ ಚಂದ ಮಾಡ್ತೀಯಮ್ಮ, ಭಾಳ ಚಂದ ಮಾಡ್ತೀಯಮ್ಮ, ನಾನು ನಿನ್ನ ಫ್ಯಾನ್ ಅಮ್ಮ, ಫಿದಾಗಿನಮ್ಮ ಅಂತೆ. ನಂಗೂ ಫುಲ್ ಖುಷಿ ಆಯ್ತು. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಮಾಡ್ತಾ ಇರ್ರಿ, ಹಂಗೆ ಮಾಡ್ಕೊಂತ ಇರ್ರಿ, ನಾವು ಹಿಂಗೆ ವಿಡಿಯೋ ಮಾಡ್ಕೊಂತ ಇರ್ತೀವಿ.
ಮೇನ್ ನಿಮ್ಮ ತಮ್ಮಗಳಿಗೆ ಯಾವುದೇ ರೀತಿ ಜಾಬ್ ಅಪ್ಡೇಟ್ ಕೊಡ್ತಿಲ್ಲ ಅಂತೇಳಿ ಪಾಪ ನಿಮ್ಮ ಅಕ್ಕ ಅಕ್ಕ ಮೋಟಿವೇಶನ್ ಮಾಡಕ್ಕೆ ಪರ್ಸನಲ್ ಏನೋ ಒಂದು
ಹಾಂ, ಸಿಟ್ಟಿಗ್ಯಾರ ಅವ್ರು, ಸಿಟ್ಟಿಗ್ಯಾರ ಸಿಟ್ಟಿಗ್ಯಾರ. ಯಾಕಡೆ ಹೋದ್ಲನ ಈಕಿ ದುರ್ಗಾ ನಮ್ಮಕ್ಕ ಅಂತಾರ ಅವ್ರು.
ಇಲ್ಲ ಮತ್ತೇನೋ ಒಂದು ಭಾಳ ಮಂದಿ ಅನ್ನತ್ತಿದ್ರು, ಅಕ್ಕ ಇದು ಜಾಬ್ ಮೋಟಿವೇಶನ್ ಹೇಳಕ ಹೇಳುವಲ್ಲಿ ಹೇಳುವಲ್ಲಿ ಅಂತ ಅನ್ನತ್ತಿದ್ರು. ಮತ್ತು ನಮ್ದು ಜೂನ್ದೊಳಗೆ ಇಬ್ಬರು ಬರ್ತಡೇ ಇತ್ತು. ಬರ್ತಡೇ ಒಳಗೆ ಭಾಳ ಜನ ವಿಶ್ ಮಾಡಿದ್ರಿ. ಅದ ಜೂನ್ 2ನೇ ತಾರೀಕು ನಮ್ಮ ಹಳ್ಯಾನ್ ಮದುವೆ ಇತ್ತು. ಮದುವೆ ಒಳಗೆ ಬಿಸಿ ಒಳಗೆ ಯಾರ್ಯಾರು ಎಷ್ಟು ಮೆಸೇಜ್ ಮಾಡಿರಿ, ಯಾರಿಗೆ ಸರಿಯಾಗಿ ರಿಪ್ಲೈ ಕೊಡೋಕ್ಕಾಗಿಲ್ಲ.
ರಿಪ್ಲೈ ಮಾಡಕ್ ಆಗಿಲ್ಲ.
ಅದಕ್ಕೆ ಎಲ್ಲರಿಗೆ ಕ್ಷಮೆ ಕೇಳ್ತೀನಿ. ಯಾರ್ಯಾರು ವಿಶ್ ಮಾಡಿದಿರಿ, ಯಾರ್ಯಾರಿಗೆ ನಾವು ವಾಪಸ್ ರಿಪ್ಲೈ ಮಾಡಿಲ್ಲ ಅವರಿಗೆ ಕ್ಷಮೆ ಕೇಳ್ತೀನಿ. ಎಲ್ಲರಿಗೆ ವಿಶ್ ಮಾಡಿದ್ರೆ ಎಲ್ಲರಿಗೆ thank you so much. ಹೌದಾ? ನಿಮ್ಮ ಪ್ರೀತಿ,
ಎಲ್ಲರಿಗೂ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಅವ ನಡು ಗ್ಯಾಪ್ ಒಳಗೆ ಅವ್ರನ್ನೂ ಸ್ವಲ್ಪ ಫೋಟೋ ಇದನ್ನ ಮಾಡ್ತೀವಂತ.
ನಿಮ್ಮ
ಬರ್ತಡೇ ಫುಲ್ ಸೆಲೆಬ್ರೇಟ್ ಎಲ್ಲ ಮಸ್ತ್ ಜೋರಾತು.
ಈಗಿನ ಅಂಥ ಬ್ಯುಸಿ ಶೆಡ್ಯೂಲ್ ಒಳಗೆ ನನ್ನ ಹೆಂಡತಿ ಬರ್ತಡೇ ನಾ ಮಾತ್ರ ಗ್ರ್ಯಾಂಡ್ ಮಾಡೀನಿ.
ಫುಲ್ ಗ್ರ್ಯಾಂಡ್ ಆಯ್ತು, ಎಲ್ಲರೂ ಫ್ಯಾಮಿಲಿ ಸೇರಿದ್ರು.
ಆಕೆ ಎಲ್ಲರೂ ಒಂಥರ ನಾನು ಏನಪ್ಪ ನಾನು ನುಂಗೇ ಬಿಡ್ತೀನಿ ಅನ್ನೋ ಟೈಪ್ ನೋಡತ್ತಿದ್ರು. ಬಟ್ ನನಗೇನು ಫರಕ್ ಬೀಳೋದಿಲ್ಲ ನನ್ನ ಹೆಂಡತಿ ಬರ್ತಡೇ ಮಾಡಾಕ, ಹೌದಾ? ಯಾಕಂದ್ರೆ ಇದುವರೆಗೆ ಆಕಿನ ಸಿಂಪಲಾಗೇ ಮಾಡಿರ್ಬೋದು ಆಕಿನ ಬರ್ತಡೇ, ಬಟ್ ಇದುವರೆಗೆ ಒಂದು ಬರ್ತಡೇನ ಆಕಿನ ಮಿಸ್ ಮಾಡಿಲ್ಲ.
ಅಂದ್ರ ಕೆಲಸ ಜಾಸ್ತಿ ಆಗೈತಿ, ಇವ ಏನ್ ಕೇಕ್ ತೊಗೊಂಬಂದ್ ಕುಂತಾನಲ್ಲ ಅಂತ
ಹೌದು, ನಾನು ಏನಾರ ಆನ್ ಡ್ಯೂಟಿಗೆ ಇದ್ನಿ, ಬರೋಕ್ಕಾಗಿರಲ್ಲ, ಇಬ್ಬರು ಲಾಂಗ್ ಡಿಸ್ಟೆನ್ಸ್ ಒಳಗೆ ಇದ್ದೀವಿ ಅಂದ್ರೆ ವಿಡಿಯೋ ಮಾಡೋಕೆ ಆಗಿರಲಿಲ್ಲ, ಸಾರಿ ಏನಪ್ಪ ಬರ್ತಡೇ ಸೆಲೆಬ್ರೇಷನ್ ಮಾಡೋಕ್ಕಾಗಿಲ್ಲ. ಬಟ್ ಆಲ್ಮೋಸ್ಟ್ ನಾನು ಆಕಿನ ಜೋಡಿ ಇದ್ದಾಗ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಆಕೆಗೆ ಸಂತೋಷ ಆಗೋ ಥರ.
ವಿಡಿಯೋದಾಗ ಮನಿ ಬರ್ತಡೇ.
ಓಕೆ, ಮುಂದಾದರೂ ನಾನು ಆಕಿನ ನಾ ಇರೋಷ್ಟು ದಿನ ಆಕಿನ ಬರ್ತಡೇ ಮಾತ್ರ ಮುದಿಕಾಯಿ 32 ಹಲ್ಲು ಉದುರಿದ್ರು ಆಕಿನ ಬರ್ತಡೇ ನಾನು ಸೆಲೆಬ್ರೇಷನ್ ಮಾಡ್ತೀನಿ.
ಹ್ಮ್
ನೀವು ಕೂಡ ನಿಮ್ಮ ಹೆಂಡ್ತಿನ ಪ್ರತಿಯೊಂದು ಬರ್ತಡೇ ಆಗಿರ್ಬೋದ ಅಥವಾ ಆ್ಯನಿವರ್ಸರಿ ಆಗಿರ್ಬೋದ, ಏನಾದರೂ ಎನಿ ಫಂಕ್ಷನ್ ಆಗಿರ್ಬೋದ, ಎಲ್ಲರೂ ಕೂಡಿ ಮಾಡಿರಿ, ಭಾಳ ಮಜಾ ಇರುತ್ತೆ.
ಹಾ ಹ್ಮ್
ಅದ್ರಾಗ ಇರೋ ಒಂದು ಸಂತೋಷನೇ ಬೇರೆ. ಬಟ್ ತನ್ನ ಬರ್ತಡೇಗೆ ನನ್ನ ಕಡೆಯಿಂದ ಅರ್ಬಿ ಕೊಡ್ಸೋತಾಳ, ನನ್ನ ಬರ್ತಡೇಗೆ ಏನೂ ಕೊಡೋಂಗಿಲ್ಲ.
ನಾ ಎಲ್ಲಿ ದುಡ್ಯಾಕ ಹೋಗ್ತೀನಿ ನೀನ್ ರೊಕ್ಕ ಕೊಡಾಕ.
ಓಕೆ, ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ ರೀ.
ಹಾ,
ಏನಾರ ಹೊಸ ಹೊಸದು ಈಗ ದಿವಸ ವಿಡಿಯೋ ಮಾಡಕ್ಕೆ ಬರತ್ರಿ, ಬಟ್ ಏನು ಮಾಡಬೇಕು ಏನಂತೇಳಿ ನಮಗೆ ತಿಳಿದೇ ಇಲ್ಲ.
ಹೊಸ ಅಪ್ಡೇಟ್ಸ್ ಆಗಿ ಬರ್ತೇವೆ ನಾವು. ಇನ್ನೊಂದು ನಾವು ಟಾಪಿಕ್ ಸಿಗಂಗಿಲ್ರಿ.
ನಾವು ಹೊರಗೆ ಹೋಗಿ ಹಂಗ್ರಿ ಹಿಂಗ್ರಿ ಅಂತ ಹೇಳೋಕೆ ಬರೋದಿಲ್ಲ ನಮ್ಗೆ. ನಾವು ಅಟ್ಟಕಟ್ಟ ವಿಡಿಯೋ ಮಾಡೋರು, ನಾವು ಅಟ್ಟಕಟ್ಟ. ಹೌದಾ?
ವಿಶೇಷ ನಾವು ಜಾಸ್ತಿ ಹೊರಗೂ ಹೋಗಂಗಿಲ್ಲ.
ಹೌದಾ?
ಹೊರಗೆ ಹೋದ್ರೆ ನಾವು ಹಿಂಗೆ ಹಿಂಗೆ ಹಿಡ್ಕೊಂಡು ಅವ್ರೊಂದ್ ಕಡೆ ನಾವ್ ಒಂದ್ ಕಡೆ ಹಿಡ್ಯಾಕು ಬರಂಗಿಲ್ಲ.
ಒಂಥರ ನಾವು ಏನಪ್ಪ ಹೋಮ್ ಮೇಡ್ ವಿಡಿಯೋ ಯೂಟ್ಯೂಬರ್ಸ್ ನಾವು. ಒಟ್ಟು ಔಟ್ಸೈಡ್ ಹೋಗಂಗಿಲ್ಲ, ಹೋದ್ರು ಒಟ್ಟು ಸರಿ ಅನ್ಸಂಗಿಲ್ಲ, ಜನ ಪ್ಯಾ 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 ಅತ್ಲೆ ಮುಖ ನೋಡ್ತಾರು.
ಹಾ, ಇಲ್ಲೇ ನಾಲ್ಕು ಗೋಡೆಗಳ ಮಧ್ಯೆ.
ಸೊ ನಮ್ಗೆ ಲೈಕ್ ಆಗಲ್ಲ.
ಅದ್ರಾಗ ಇನ್ನೊಂದು ಏನಪ್ಪ, ಕನ್ನಡ ಆದ್ರ ನಮ್ಮ ನಮ್ಮ ಲ್ಯಾಂಗ್ವೇಜ್ ಎಲ್ಲರೂ ಯಾರು ತಗತ್ತಾ ಎಲ್ಲರೂ ಮಾತಾಡ್ತೀವಿ, ಓಕೆ. ನಾವೊಂದು ಒದರ್ತೀವಿ, ಅವ್ರು ಒಂದು ಒದರ್ತಾರೆ, ನಾವೊಂದು ಮಾತಾಡ್ ನಾವಿಬ್ರು ಏನೋ ಒಂದು ಹಿಂಗೆ ಮಾಡ್ಕೋಬೇಕು, ಅವ್ರು ನಮ್ಮನ್ನ ಹಿಂಗೆ ನೋಡ್ಬೇಕು. ಕಿರಿಕಿರಿನ ಬೇಡ, ನಾವು ಹೊರಗೆ ಹೋಗೋದು ಇಲ್ಲ, ಹೊರಗೆ ಹೋದ್ರೆ ವಿಡಿಯೋ ಮಾಡೋದು ಇಲ್ಲ. ಎಷ್ಟು ಸಾಧ್ಯ ಆಗುತ್ತೆ ಇಲ್ಲೇ ಒಳಗ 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 ಮಾಡಿ ಹಾಕ್ತೀವಿ.
ಒಳಗ ಒಳಗ ಕೂಪ
ಮತ್ತು ಇನ್ನೊಂದು ಏನ ಯಾವ ಥರ ವಿಡಿಯೋ ಮಾಡಬೇಕು ಅಕ್ಕ, ನಿಮ್ಮಿಂದ ಈ ಥರ ವಿಡಿಯೋ ಮಾಡಿರಿ ಅಕ್ಕ, ನೀವು ಇದನ್ನ ಮಾಡಿರಿ ಅಂತ ಏನಾರ ಟಾಪಿಕ್ಸ್ ಇದ್ದು ಅಂದ್
ಹೊರಗೆ ಹೋಗೋ ವಿಡಿಯೋ ಅಲ್ಲ, ಹೊರಗೆ ಹೋಗಿ ಮಾಡುವಂಥ ವಿಡಿಯೋ ಹೇಳ್ಬೇಡ್ರಿ ದಯವಿಟ್ಟು, ಮನೆ ಒಳಗನ ಒಟ್ಟ.
ಹೇಳ್ಬೇಡ್ರಿ. ಇಲ್ಲೇ ಏನು ಮಾಡೋ ಇದ್ದು ಯಾವ ಟಾಪಿಕ್ಸ್ ಇದ್ದು ಅಂದ್ರೆ ಏನಾರ ಇದ್ದು ಅಂದ್ರೆ ಹೇಳೋದಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಹೇಳಿದ್ದು ಕಮೆಂಟ್ ಒಬ್ರಕ್ಕಿಂತ ಅಂದ್ರೆ ಒಂದು ನಾಲ್ಕೈದು ಜನ ಒಂದೇ ಟಾಪಿಕ್ ಹೇಳಿದ್ರಿ ಅಂದ್ರೆ ಖಂಡಿತ ಅದನ್ನು ಮಾಡಿ ಹಾಕ್ತೀವಿ. ಮನೆ ಒಳಗೆ ಮಾಡು ಒಬ್ರ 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 ಹೇಳೋಕ್ಕಿಂತ ಒಂದು ನಾಲ್ಕೈದು ಜನದ ಒಳ್ಳೇದು
ಮತ್ತು ಇನ್ನೊಂದ್ರಿ ಹೇಳ್ಬೇಕಂದ್ರೆ ಪಾಪ ಆಕಿಗೆ ಲೋಡ್ ಜಾಸ್ತಿ ಆಗುತ್ತೆ, ಒಬ್ಬಾಕಿನ ನಾನು ವಿಡಿಯೋದಾಗ ಜಾಸ್ತಿ ಬರೋಕ್ಕಾಗೋದಿಲ್ಲ, ಹೌದಾ? ಆಕೆ ಒಬ್ಬಾಕೆ ಮಾಡ್ಬೇಕಾಗತ್ತಿ, ನಾವು ಒಬ್ಬಾಕಿನ ಅಂದ್ಕೂಡ ಪಾಪ ಆಕಿಯೂ ಏನು ಅನ್ಸ್ಬಿಡ್ತೈತಿ, ಏನಪ್ಪ ನೀ ಬರೋದಿಲ್ಲ ನಾ ಒಬ್ಬನ ಮಾಡಬೇಕು ಅಂತಾಳೆ. ಬಟ್ ನಾನು ಅದ್ರಾಗ ಇನ್ವಾಲ್ವ್ ಆಗೋಕೆ ಸಾಧ್ಯ ಇಲ್ಲ. ಆದರೂ ನಾನು ಅವಾಗ ಅವಾಗ ಬರೋಕೆ ಪ್ರಯತ್ನ ಮಾಡ್ತೀನಿ.
ಪರಿಸ್ಥಿತಿ.
ಬಟ್ ಇಲ್ಲಾಂದ್ರೆ ನಾನು ಬ್ಯಾಕ್ ಹಿಂಗೆ ವಾಯ್ಸ್ ಕೊಡ್ತಿರ್ತೀನಿ.
ಹ್ಞೂ
ಸೊ ಯಾವಾಗಲೂ ಆಕೆ ವಿಡಿಯೋ ಮಾಡ್ತೀನಿ, ಕ್ಯಾಮ್ರಾಮ್ಯಾನ್ ನಾನು ಆಗಿರ್ತೀನಿ. ಸೊ ಅದಕ್ಕೆ ಹೇಳ್ತೀನಿ ನಿಮಗೆ, ಆಕೆ ಒಬ್ಬಾಕೆ ಏನಕ್ಕೆ ವಿಡಿಯೋ ಮಾಡೋದಿಲ್ಲ, ಮಾಡೋಯ್ತ ನನಗೆ ಕೇಳ್ತಾಳೆ ರೀ, ನೀವೇ ಮಾಡ್ಬರ್ರಿ, ನೀವೇ ಕ್ಯಾಮ್ರಾ ಹಿಡ್ರಿ ಅಂತೇಳಿ.
ಹೌದು, ನಮಗೆ ಅಡಿಷ್ನಲ್ ಕ್ಯಾಮ್ರಾಮ್ಯಾನು ಎಡಿಟರು ಯಾರೂ ಇಲ್ಲ. ಇವ್ರಿಗೆ ನಾನು, ನನಗೆ ಅವರು, ಅವ್ರ ಜೋಡಿ ನಾ ಸಾಯ್ಬೇಕು, ನನ್ನ ಜೋಡಿ ಅವ್ರು ಸಾಯ್ಬೇಕು. ಎಷ್ಟೊತ್ತಿದ್ರು ಅವ್ರ ಕ್ಯಾಮ್ರಾ ಹಿಡಿಯಬೇಕು, ನಾವು ಒದರಬೇಕು. ಎರಡ್ರಾಗ ಒಂದಂತೂ ಫಿಕ್ಸ್. ಇಬ್ರಿಗೂ ಒದರೋದು ಬೇಡ, ಹಿಡಿದು ಬೇಡ ಅನಿಸ್ತಾನೆ ಬಿಟ್ಟು ಸುಮ್ ಕೂತ್ ಬಿಡ್ತೇವೆ, ವಿಡಿಯೋ ಮಾಡೋದು ಬಿಟ್ಬಿಡುದು ಅಷ್ಟೇ.
ಓಕೆ, ಬಾಕಿ ಎಲ್ಲರೂ ಖುಷಿಯಾಗಿರ್ರಿ, ಸಂತೋಷದಿಂದಿರ್ರಿ, ಎಂಥ ಕಷ್ಟ ಸುಖ ಬರಲಿ ಎಲ್ಲರೂ ಫೇಸ್ ಮಾಡೋಣ್ರಿ. ಓಕೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೆ ಎಲ್ಲರಿಗೆ
ಸಿಗೋಣ್ರಿ.
ಬಾಯ್, ಧನ್ಯವಾದಗಳು.